ಏನು ಪುಕ್ಕಟೆ ಕೇಳತ್ತಿಲ್ಲ. ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಗೌರ್ಮೆಂಟ್ಗೆ ತೆರಿಗೆ ಕಬ್ಬು ಬೆಳೆಗಾರ ಕಟ್ಟು. ಇವತ್ತು ಕಬ್ಬು ಬೆಳೆಗಾರನ ಕೊಂದಿರ್ತಕ್ಕಂಥ ಈ ದೇಶದ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಅವರು ನಮ್ಮನ್ನ ಬೀದಿಗೆ ತರ್ತಕ್ಕಂಥ ಕೆಲಸ ಮಾಡಿರಿ. ಗುಜರಾತ್ದಾಗ ನಾಲ್ಕು ಸಾವಿರ ಕೊಡ್ತಾರ, ನಮ್ಮಲ್ಲಿ ಯಾಕ ನಾವು ಕಬ್ಬು ಬೆಳೀತು. ಅದಕ್ಕಾಗಿ
ಇದ್ರು ಯಾವುದೇ ಫ್ಯಾಕ್ಟರಿ ಅವರು ನಿಮ್ಮ ಆಸ್ತಿಗೆ ಬೆಲೆ ಕೊಟ್ಟಿಲ್ಲ. ಈ ಸಕ್ಕರೆ ಕಾರ್ಖಾನೆಗಳು ಏನದಾವ ಅವೆಲ್ಲ ಸದಸ್ಯರು, ಅಧ್ಯಕ್ಷರು, ಎಂ ಡಿ ಅವ್ರದ್ದು ಎನ್ಕ್ವೈರಿ ಆಗಬೇಕು ಆಸ್ತಿ ಅಂತೇಳಿ ನಾವು ಮನವಿ ಕೊಟ್ಟಿದ್ದೀವಿ ಸರ್. ಮುಖ್ಯಮಂತ್ರಿಗಳು ಗಮನ ಕೊಟ್ಟಿಲ್ಲ. ಯಾಕಂತಂದ್ರ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ನಿಮ್ಮ ಆಸ್ತಿ ಹೊಡೆದಾರ, ನೀವು ಲಕ್ಷ ಕೊಡ್ರಿ. ಎರಡ್ನೂರು ರೂಪಾಯಿ ಬಿಲ್ ಹೋದ್ರಿ ನಾವು ದೊಡ್ಡವರಾಗೋದಿಲ್ಲ. ಪೂರ್ಣ ಪ್ರಮಾಣ ವಿಷಯ ತಿಳ್ಕೊಡ್ರಿ. ಐದು ವರ್ಷದಿಂದ ಫ್ಯಾಕ್ಟ್ರಿಗೆ ಆರಿಸಿ ಬಂದಂತ ಒಬ್ಬ ಸದಸ್ಯ ಹತ್ತು ಎಕರೆ ಆಸ್ತಿ ಇತ್ತು, ಇವತ್ತು ನೂರಾರು ಎಕರೆ ಆಸ್ತಿ ಮಾಡ್ಕೊಂಡಾನ. ನಿಮ್ಮ ತಲೆ ನಮ್ಮ ತಲೆ ಎಲ್ಲ ಬೋಳ್ಸ್ಯಾರ, ಅವ್ರದ್ದು ಬೋಳ್ಸ್ಬೇಕಾಗೈತಿ.
ಇವತ್ತು ಇಪ್ಪತ್ತೇಳು ನೂರು ಕಬ್ಬಿನ ಬಿಲ್ ತಗೋ ಅಂತಂದ್ರ ನಾವು ಜೀವಂತವಾಗಿ ಹೆಂಗ್ ಬದುಕಕ್ ಸಾಧ್ಯತೆ? ನಮ್ಮ ಮಕ್ಕಳ ಮರಿ ನಮ್ಮ ಕುಟುಂಬನ ಹೆಂಗ್ ಉಳಿಸುನು ಸರ? ಅವ ಪ್ಯಾರಿ ಫ್ಯಾಕ್ಟ್ರಿ ಹೇಳ್ದ, ಈ ಸಲ ಒಂದ್ ಸಾವಿರ ರೂಪಾಯಿ ಕಟ್ ಮಾಡ್ತು ಅಂತ ಹೇಳಿದ. ಎಂಟು
ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಏನು ತಮ್ಮ ಕಷ್ಟಗಳದ್ದು ತಾವು ಇವತ್ತು ಮನವಿಯನ್ನ ಕೊಡೋಕೆ ಬಂದಿದ್ದೀರಿ. ಏಳನೇ ತಾರೀಕಿಗೆ ನಾವು ಎಲ್ಲ ಕರೆದು ಮೀಟಿಂಗ್ ಮಾಡಿದ್ವಿ. ಅಷ್ಟೊತ್ತಿಗೆ ಎಫ್ ಆರ್ ಪಿನೂ ಡಿಕ್ಲೇರ್ ಆಗಿತ್ತು. ಪ್ರತಿಯೊಂದು ಸರ್ಕಾರ ಕಾರ್ಖಾನೆದವರು ಬಂದುಬಿಟ್ಟು ಎಷ್ಟೆಷ್ಟು ಅವ್ರದ್ದು ಎಫ್ ಆರ್ ಪಿ ಇದೆ, ಆಮೇಲೆ ಅವರು ಎಷ್ಟು ಎಚ್ ಎನ್ ಟಿ ಕಟ್ ಮಾಡ್ತಾ ಇದ್ದಾರೆ, ಆಮೇಲೆ ಸಾಕಷ್ಟು ಜನ ಅವತ್ತೇ ಹೇಳಿದ್ರು, ಹಾ ಇಷ್ಟು ನಾವು ಎಚ್ ಎನ್ ಟಿ ಕಟ್ ಮಾಡ್ತೇವೆ, ಇಷ್ಟು ನಾವು ಕೊಡ್ತೇವೆ ಅಂತ ಸ್ವಲ್ಪ ಜನ ಹೇಳಿದ್ರು. ಇನ್ನು ಸ್ವಲ್ಪ ಜನ ನಾವು ಇನ್ನೂ ಶುರು ಮಾಡಿಲ್ಲ, ಬಟ್ ಶುರು ಮಾಡೋಕ್ಕಿಂತ ಮುಂಚೆ ನಾವು ಈ ವರ್ಷ ಎಲ್ಲ ನಾವು ಪಾರದರ್ಶಕವಾಗಿ ರೈತರಿಗೆ ನಾವು ಹೇಳ್ಬಿಟ್ಟು ಮಾಡ್ತೀವಂತ ಎಲ್ಲಾರು ಏಳನೇ ತಾರೀಕಿಗೆ ಒಪ್ಕೊಂಡು ಹೋಗಿದ್ದಾರೆ. ಬಟ್ ಅದಾಗ್ಯೂ ಕೂಡ ಯಾರಾದ್ರೂ ಆ ತರ ಶುರು ಮಾಡಿಲ್ಲ ಅಂದ್ರೆ ಅವತ್ತು ಎಸ್ ಪಿ ಅವರು ಇದ್ರು, ನಾವು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ನಮ್ಮ ಆಹಾರ ಇಲಾಖೆ, ನಮ್ದೇನು ಕಾನೂನು ಮಾಪನ ಇಲಾಖೆ, ನಾವು ಹೋಗಿಬಿಟ್ಟು ನಾವೇ ಅವರ ಇದಕ್ಕೆ ಹೋಗಿಬಿಟ್ಟು ಯಾರ್ಯಾರು ಶುರು ಮಾಡಿದ್ದಾರೆ ಬಟ್ ಯಾರು ಅನೌನ್ಸ್ ಮಾಡಿಲ್ಲ, ನಾವು ಅದನ್ನ ಹೋಗಿಬಿಟ್ಟು ಅನೌನ್ಸ್ ಮಾಡಿಸ್ತೇವೆ. ಆ ಇದನ್ನ ನೋಟಿಸ್ ಬೋರ್ಡ್ಗೂ ಕೂಡ ಹಚ್ಚಿಸ್ತೇವೆ. ಅದು ಅವರು ಮಾಡ್ಲೇಬೇಕು, ಒಪ್ಪಿದ್ದಾರೆ. ಸೊ ಯಾರ್ಯಾರು.
ಇಲ್ಲಾಂದ್ರೆ ನಮ್ಮನ್ನೆಲ್ಲ ದಯವಿಟ್ಟು ಜೈಲ್ನಾಗ ಇಟ್ರು ನಮ್ದು ಏನ್ ತೊಂದರೆ ಇಲ್ಲ. ಯಾಕಂದ್ರೆ ಇಲ್ಲಿ ಆದ್ರೆ ನಾವು ಕೈಲಿಂದ ಗಂಟಾಗಿ ಊಟ ಮಾಡ್ಬೇಕು, ಅಲ್ಲಿಟ್ರೆ ಊಟ ಆಕೈತಿ, ಎಂದ್ ಘೋಷಣೆ ಆಕೈತಿ ಅವತ್ತು ಹೊರಗೂ ಬಿಡ್ರಿ ಅನ್ನೋ ವಿನಂತಿ. ಶುಗರ್ ಕಮಿಷನರ, ಶುಗರ್ ಮಂತ್ರಿ, ಮುಖ್ಯಮಂತ್ರಿ ಅವ್ರನ್ನ ಕರೆಸ್ರಿ, ಇದಕ್ಕೊಂದು ಒಳ್ಳೆ ನಿರ್ಣಯ ಬರಲಿ. ಅಲ್ಲಿವರೆಗೆ ನಾವು ಇಲ್ಲೇ ಶಾಂತರಾಗಿ ಚಳವಳಿಯನ್ನ ಮಾಡ್ತೀವಿ. ಇಲ್ಲೇ ಊಟ ಮಾಡ್ತು ಕುಂಡ್ತು. ದಯವಿಟ್ಟು ತಮಗೆ ಯಾರಿಗೂ ಏನೂ ತೊಂದರೆ ಕೊಡೋದಿಲ್ಲ. ನಮಗ ಪ್ರಾಬ್ಲಮ್ ಏನಂದ್ರೆ ನಮ್ಮ ಬದುಕಿನ ಪ್ರಶ್ನೆ ಐತಿ, ನಮ್ಮ ಹಕ್ಕು ಐತಿ. ಇದು ಒಂದೇ ರೇಟ್ ಅಂತ ಅಲ್ಲ ಸರ.
ಇದು ತಮ್ಮ ಧ್ವನಿ ಏನಿದೆ ಅದು ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ, ರಾಜ್ಯ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಸೊ ಅದನ್ನ ಖಂಡಿತವಾಗಿ ಅದನ್ನ ಏನು ಇವತ್ತು ತಾವು ಬೃಹತ್ ಪ್ರತಿಭಟನಾ ಏನೋ ಮಾಡಿಬಿಟ್ಟು ತಾವೊಂದು ಮನವಿಯನ್ನ ಕೊಡ್ತಾ ಇದ್ದೀರಿ, ತಾವು ಏನು ಒಂದು ಈ ರೇಟನ್ನ ಕೇಳ್ತಾ ಇದ್ದೀರಿ, ಅದು ಖಂಡಿತವಾಗಿ ನಮ್ಮ ಈ ಜಿಲ್ಲಾಡಳಿತ ಮುಖಾಂತರದಿಂದ ನಾವು ರಾಜ್ಯ ಸರ್ಕಾರಕ್ಕೆ ಅದನ್ನು ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಎನ್ಕ್ವೈರಿ ಆಗಬೇಕು, ಇಲ್ಲಾಂದ್ರೆ ಬಿಲ್ ಘೋಷಣೆ ಆಗೋ ಮಟ್ಟ ಯಾವುದೇ ಫ್ಯಾಕ್ಟ್ರಿ ಚಾಲೂ ಆಗಬಾರ್ದು. ಯಾಕ್ರಪ್ಪ? ಇಲ್ಲಾಂದ್ರ ಎಲ್ಲಾ ಫ್ಯಾಕ್ಟ್ರಿ ಗೇಟ್ ಚಾವಿ ಹಾಕಿ ನಾವು ಬಂದ್ ಮಾಡ್ತೀವಿ, ನಿಮ್ಮ ಸಹಕಾರ ನಮಗಿರಲ್ಲ ಸರ್.
ಖಂಡಿಸಿ ಸಿಡಿಲಂತೆ ಎರಗಿ ಹಳ್ಳಿಯ ಹನಿ ಹನಿ ಹರಿದು ನದಿಯಾಗಿ, ಹಳ್ಳಿಯ ಹನಿ ಹನಿ ಹರಿದು ನದಿಯಾಗಿ, ಲಕ್ಷ ಲಕ್ಷ ಜನ ಮುನಿದು ಕುದಿವ ಕಡಲಾಗಿ, ಲಕ್ಷ ಲಕ್ಷ ಜನ ಮುನಿದು ಕುದಿವ ಕಡಲಾಗಿ, ರೈತರ ರ್ಯಾಲಿ ಬಂತು ಮೌನ ಸೀಳಿ, ರೈತರ ರ್ಯಾಲಿ ಬಂತು ಮೌನ ಸೀಳಿ. ಊರೂರಿಂದ ಮನೆ ಮನೆಯಿಂದ ರೈತರ ರ್ಯಾಲಿ ಬಂತು ಮೌನ ಸೀಳಿ, ರೈತರ ರ್ಯಾಲಿ ಬಂತು ಮೌನ ಸೀಳಿ.